ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ನೀವೀಗ ನೋಡ್ತಿರುವುದು ಒಂದು ಸುಲಭವಾದ, ಒಂದು ರುಚಿಯಾದ, ಆರೋಗ್ಯವಾದ ಒಂದು ವಿಶಿಷ್ಟ ವಿಶೇಷ ದೋಸೆಯನ್ನು. ನಾನೀಗ ತಗೊಂಡಿರೋದು 1 ಕಪ್ಪು ಗೋಧಿ ಹಿಟ್ಟು, 1 ಕಪ್ಪು ಚಿರೋಟಿ ರವೆ. ಈ ಥರ ನಿಮಗೆ ಎಷ್ಟು ಬೇಕೋ ಅಷ್ಟು. ನನಗೆ ಇದು 2 ಕಪ್ ಆಗುತ್ತೆ ಹೆಚ್ಚು ಕಡಿಮೆ. ಈಗ ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಒಂದು ಸ್ವಲ್ಪ ಉಪ್ಪು. ಇದನ್ನು ಸ್ವಲ್ಪ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಮಿಕ್ಸಿಲೇ ಮಿಕ್ಸ್ ಮಾಡ್ಕೋಬೇಕಿದು. ಹಿಟ್ಟಿನ ಹದಕ್ಕೆ ಬಂದಿದೆ. ಇವಾಗ ಇದನ್ನು ಒಂದು ಪಾತ್ರೆಗೆ ಸುರ್ಕೊಂಡು ನಾನು ಇವತ್ತು ಪ್ಲೈನ್ ದೋಸೆ ಮಾಡ್ತೀನಿ. ಇದು ಈಗ ಇದನ್ನು ಈ ರೀತಿ ದೋಸೆ ಹದದ ಹಿಟ್ಟಿಗೆ ಮಾಡಿಕೊಂಡು ಇದಕ್ಕೆ ಒಂದು 2 ಸ್ಪೂನು ಹೀಗೆ ಹಸಿ ಎಣ್ಣೆನೇ ಹಾಕಂಥದ್ದು, ಯಾಕಂದರೆ ಕಾವಲಿಗೆ ಹಿಡಿಯಲ್ಲ ಅಂತ ಹಾಕ್ಬಿಟ್ಟು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಿಕೊಂಡು ನಾನೀಗ ಇದು ಪ್ಲೈನ್ ದೋಸೆ ಮಾಡ್ತೀನಿ. ಇದಕ್ಕೆ ಬೇಕಾದಂಥ ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು, ನಿಮಗೆ ಯಾವ ಸೊಪ್ಪು ಬೇಕು ಯಾವ ತರಕಾರಿ ಬೇಕು ತುರಿದು ಸೇರಿಸ್ಕೊಂಡು ಮಾಡ್ಬೋದು. ಅದು ಇನ್ನೂ ಚೆನ್ನಾಗಿ ದಪ್ಪಕ್ಕಾಗುತ್ತೆ. ಆದರೆ ನಾನಿವತ್ತು ಕಾಯಿ ಕಡಲೆ ಚಟ್ನಿ ಮಾಡೋದ್ರಿಂದ ಪ್ಲೈನ್ ದೋಸೆ ಮಾಡ್ತಿದ್ದೀನಿ. ಹೀಗೆ ಇದು ಈ ಥರ ಮಿಕ್ಸ್ ಮಾಡ್ಕೊಂಡು ಒಂದು 5 ನಿಮಿಷ ಬಿಟ್ಕೊಂಡ್ರೆ ಸಾಕಿದು. ಈಗ ದೋಸೆ ಎಷ್ಟು ಚೆನ್ನಾಗಿ ಏಳುತ್ತೆ ಅನ್ನೋದು ನೋಡೋಣ. ಈ ರೀತಿಯಲ್ಲಿ ದೋಸೆ ಎರಡೂ ಬದಿಗೂ ಕಾಯಿಸ್ಬಿಟ್ಟು ಮಾಡೋಂಥ ಈ ದೋಸೆ ತುಂಬ ಸ್ಮೂತಾಗಿ ಹಾಗೆ ತುಂಬ ರುಚಿಕರವಾಗಿ ಬರುತ್ತೆ. ಇದಕ್ಕೆ ನಾನೀಗ ಕಾಯಿ ಕಡಲೆ ಹಾಕಿಬಿಟ್ಟು ಚಟ್ನಿ ಮಾಡಿದ್ದೀನಿ.
ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಇದೊಂದು ರುಚಿಕರವಾದ ದಿಢೀರ್ ದೋಸೆ. ಗೋಧಿ ಹಿಟ್ಟು ಹಾಗೂ ಸಣ್ಣ ಬನ್ಸಿ ರವೆ ಅಥವಾ ಸೂಜಿ ರವೆ ಉಪಯೋಗಿಸ್ಬಿಟ್ಟು ಮಾಡಿರುವಂಥ ರುಚಿಕರವಾದ ದೋಸೆ. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much. ಧನ್ಯವಾದಗಳು.